ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೆಣಸಿನಕಾಯಿ ಮಾಡುವುದು ಹೇಗೆ. ಮೆಣಸಿನಕಾಯಿ ಅಂದರೆ ಹಿಟ್ಟು ಹಚ್ಚಿದ ಮೆಣಸಿನಕಾಯಿ, ಕಡಲೆ ಹಿಟ್ಟಿನಿಂದ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಟವ್ ಹಚ್ಚಿ ಎಣ್ಣೆ ಕಾಯಲು ಇಡಬೇಕು. ಎಣ್ಣೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹಿಟ್ಟು ಕಲಿಸ್ಬೇಕು. ನೋಡಿ, ಸೋಡಾ ಪುಡಿ ಸ್ವಲ್ಪ, ನಾವು ಎಷ್ಟು ಮಿರ್ಚಿ ಮಾಡ್ತೀವಿ ಅದಕ್ಕೆ ತಕ್ಕಷ್ಟು, ಹಿಟ್ಟಿಗೆ ತಕ್ಕಷ್ಟು ಉಪ್ಪು, ಅಜ್ಜಿವಾನ, ಸೋಡಾ ಪುಡಿ, ಉಪ್ಪು. ನೋಡಿ, ಮೂರು ಸೋಡಾ ಪುಡಿ, ಉಪ್ಪು, ಅಜ್ಜಿವಾನ. ಇದು ನಾವು ಹಿಟ್ಟು ಎಷ್ಟು ತಗೊಂತೀವೋ ಅದಕ್ಕೆ ತಕ್ಕಷ್ಟು ಹಾಕಬೇಕು. ನಾನು ತಗೊಳೋ ಹಿಟ್ಟಿಗೆ ಇಷ್ಟು ಹಾಕ್ತೀನಿ. ಈಗ ಹಿಟ್ಟು ಹಾಕಿ ನಮಗೆ ಬೇಕಾದಷ್ಟು ಅದಕ್ಕೆ ಹಾಕಿದ್ದೀವಲ್ಲ ಉಪ್ಪು, ಸೋಡಾ ಪುಡಿ, ಅಜ್ವಾನ, ಅದಕ್ಕೆಲ್ಲ ಹಿಟ್ಟು ಹಾಕಿ ಈ ಥರ ಕಲಿಸ್ಕೋಬೇಕು. ಈ ಥರ ಚೆನ್ನಾಗಿ ಒಂದೊಂದು ಉಂಡೆ ಇರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಒಡೆದು ಚೆನ್ನಾಗಿ ಸಾಫ್ಟಾಗಿ ಮಾಡ್ಕೋಬೇಕು ಹಿಟ್ಟು. ಆಮೇಲೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಅದಕ್ಕೆಷ್ಟು ನೀರು ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಈಗ ನೀರು ಹಾಕಿ ಚೆನ್ನಾಗಿ ಕಲಿಸ್ತಾ ಇರಬೇಕು. ನೋಡ್ಕೊಳ್ರಿ, ನೀರು ಎಷ್ಟು ಹಾಕಬೇಕು, ಎಷ್ಟು ಹದವಾಗಿ ಕಲಿಸ್ಬೇಕು ಅಂತ. ನೋಡಿ, ನಾನು ಯಾವ ಥರ ಕಲಿಸ್ತೀನಿ ಅಂತ. ಇದೇ ಥರ ಕಲಿಸ್ಬೇಕು, ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ತಾ ಆ ಥರ ತಿರುಗಿಸಿ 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 ಕಲಸಿದ್ರೆ ಒಂದು ಸ್ಟ್ರಕ್ಚರ್ ಬರುತ್ತೆ, ಒಂದು ಹದ ಬರುತ್ತೆ. ಇನ್ನೂ ಒಂದು ಚೂರು ನೀರು ಬೀಳಬೇಕು, ನೋಡ್ಕೊಳ್ಳಿ. ಈಗ ಅದೇ ಕೈನಲ್ಲಿ ಗೊತ್ತಾಗುತ್ತೆ, ಇದರಲ್ಲೇ ಇರೋದು ಮಿರ್ಚಿ ಮಾಡೋ ಟೇಸ್ಟು. ಕಲಸೋದ್ರಲ್ಲೇ ಇರೋದು. ಕಲಸೋದು ಚೆನ್ನಾಗಿ ಕಲಿಸ್ಬೇಕು. ಆಮೇಲೆ ಎಣ್ಣೆನೂ ಚೆನ್ನಾಗಿ ಜಾಸ್ತಿ ಕಾಸಬಾರ್ದು ಎಣ್ಣೆ, ಅದು ನೋಡ್ಕೊಳ್ಳಿ, ಇದು ನೋಡ್ಕೊಳ್ಳಿ.
ನೋಡಿ, ಸ್ವಲ್ಪ ಆದಂಗೆಲ್ಲ ಮತ್ತೆ ಗಟ್ಟಿ ಆಗುತ್ತೆ ಹಿಟ್ಟು. ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಲೂಸ್ ಮಾಡಿ ಮೆಣಸಿನ್ಕಾಯಿ ಅದ್ದಿ ಎಣ್ಣೆಯಲ್ಲಿ ಹಾಕೋದು. ಈ ಅದ್ದಿ ಹಾಕೋದು ಕೂಡ ಒಂದು ವಿಧಾನ, ಅದು ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ ಒಂದು 4-5 ಸತಿ ಅಷ್ಟೇ. ಆದರೆ ಈ ಕಲಸೋದ್ರಲ್ಲಿ ಕಡಲೆಬೇಳೆ ಒಳ್ಳೆ ತೊಗೋಬೇಕು, ಅದರಲ್ಲೇ ಇರೋದು. ಹಿಟ್ಟು ಸ್ವಲ್ಪ ಸಾಫ್ಟಾಗಿ ಹಾಕ್ಸ್ಬಾರ್ದು, ಭಾಳ ಸಾಫ್ಟಾಗಿ ಮಿಷನ್ಗೆ. ಈಗ ಮೆಣಸಿನ್ಕಾಯಿ ನೋಡಿ ಈ ಥರ ದಪ್ಪ ಇರೋದು ತೊಗೊಂಡು ಹಿಂದೆ ಚಿಮುಟ್ಬೇಕು, ಆ ಥರ ಮುರ್ಕೋಬೇಕು. ಆ ಥರ ಮುರ್ಕೊಂಡ್ರೆ ಎಣ್ಣೆಯಲ್ಲಿ ಹೊಡಿಯಲ್ಲ ಅಂತ. ಎಣ್ಣೆಗೆ ಹಾಕಿದರೆ ಅದು ಎಗರುತ್ತಲ್ಲ ಟಪ್ ಅಂತ. ಇದು ಮಾತ್ರ ಚೆನ್ನಾಗಿ ತಿಳ್ಕೋಬೇಕು, ಇದ್ರ ಹಿಂದೆ ತೆಗಿಲೇಬೇಕು. ಹಿಂದೆ ಸ್ವಲ್ಪ ಸ್ವಲ್ಪ ಮುರ್ಕೊಂಡು ಈ ಥರ ರೆಡಿ ಮಾಡಿಕೊಂಡು ಈಗ ಎಣ್ಣೆ ಕಾದಿದೆಯಾ ಇಲ್ಲ ನೋಡಿಕೊಂಡು ಚೆಕ್ ಮಾಡಬೇಕು, ಎಣ್ಣೆ ಕಾದಿದೆಯಾ ಇಲ್ಲ ಅಂತ. ಅಯ್ಯೋ, ಕರೆಂಟ್ ಹೋಯ್ತು. ಹಾಕೋದು ನಿಮಗೆ ತೋರಿಸ್ಲಿಲ್ಲ, ನನಗೆ ಬೆಳಕು ಸಾಲದಾಯಿತು. ಮೆಣಸಿನಕಾಯಿನ ಹಿಟ್ಟಿನಲ್ಲಿ ಅದ್ದಿ ಎಣ್ಣೆಯಲ್ಲಿ ಬಿಡಬೇಕು. ಆ ಕ್ಲಿಪ್ಪು ಕರೆಂಟ್ ಹೋಯ್ತು ಫ್ರೆಂಡ್ಸ್, ಮಿಸ್ ಆಯಿತು, ಬ್ಲಾಕ್ ಬಂದಿದೆ. ಇನ್ನೊಂದು ಸತಿ ಮಾಡಿದರೆ ತೋರಿಸ್ತೀನಿ, ನೋಡೋಣ. ಹಾಂ, ಈಗ ನೋಡ್ಕೊಳ್ಳಿ, ಈಗ ಆ ಥರ ಅದ್ದಬೇಕು ಹಿಟ್ಟು ನೋಡಿ, ಆ ಥರ ಪ್ರಾಕ್ಟೀಸ್ ಆದರೆ ಬರುತ್ತೆ. ಹಂಗೆ ಈ ಥರ ಬಿಡಬೇಕು. ಅಲ್ಲಿ ಮಿಸ್ ಆಯ್ತು ಹೇಳ್ಕೊಡೋದು, ಅವಾಗ ಕರೆಂಟ್ ಹೋಯ್ತು. ಈಗ ನೋಡ್ಕೊಳ್ಳಿ, ಆ ಕ್ಲಿಪ್ಪು ಇಲ್ಲ, ಏನು ಅನಿಸುತ್ತೆ, ಇದೇ ಥರ ಹಾಕಬೇಕು, ಗೊತ್ತಾಯ್ತಲ್ಲ. ಮತ್ತೆ ಕರೆಂಟ್ ಹೋಯ್ತು, ಸರಿ. ಹಾಂ, ಈಗ ನೋಡಿ ಮೊಬೈಲ್ ಬೆಳಕಿಂದ ಮಾಡ್ತಿದ್ದೀನಿ, ಆಮೇಲೆ ಯಾಕೋ ಕತ್ತಲಾಗಿದೆ ನೋಡಿ. ಈ ಥರ ಅದು ಚೆನ್ನಾಗಿ ಕುದಿಬೇಕು ಎಣ್ಣೆಯಲ್ಲಿ. ಯಾವ ಥರ ಅಂದರೆ ನೀವೆಲ್ಲ ಗೊತ್ತಿರ್ತೀರಲ್ಲ, ಬೇರೆ ಎಲ್ಲ ಯಾವ ಥರ ಮಾಡ್ತೀವೋ ಅದೇ ಥರ ಎಣ್ಣೆಯಲ್ಲಿ ಕರಿದ ಪದಾರ್ಥ ಆ ಥರ ಹದವಾಗಿ ಹೋಟ್ಲ ಬೇಯಿಸಬೇಕು.
ಹದ ಗೊತ್ತಾಗಬೇಕು ಅದ್ರ ಕಲರು ಅದು ಇದು. ಜಾಸ್ತಿ ಕೆಂಪಗಾದರೆ ಒಂಥರ ಸ್ಮೆಲ್ ಬರುತ್ತೆ. ಇದೇ ಥರ ಈಗ ನಾನು ನೋಡಿಸಿದ್ದೀನಲ್ಲ ಈ ಕಲರ್ ನೀವು ಅಡುಗೆ ಮಾಡೋರಿಗೆ ಗೊತ್ತಾಗುತ್ತೆ ಸ್ಟ್ರಕ್ಚರು. ಸ್ವಲ್ಪ ಒಂದೆರಡು ಸತಿ ಮಾಡಿದ್ರೆ ನಿಮಗೆ ಚೆನ್ನಾಗಿ ಕೈ ಬರುತ್ತೆ ಮಾಡೋದಕ್ಕೆ.
ನೋಡಿ, ಮೆಣಸಿನ್ಕಾಯಿ ರೆಡಿ ಆಯಿತು. ಇಷ್ಟೇ, ತೆಗೆದು ಹಾಕೋದು, ತಿನ್ನೋದು.